ಹೇ ಹಾಲ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೇಖಾ. ನಿಮ್ಮೆಲ್ಲರಿಗೂ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ welcome ಮಾಡ್ತಾ, ಹಸಿಕಾಳು ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ ತೊಗರಿಕಾಯ್ದು. ಸೊ ಹಾಗಾಗಿ ನಾನು ತೊಗರಿಕಾಳು ಪಲ್ಯ ಮಾಡಿದ್ದೆ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತೊಗರಿಕಾಳು ಮತ್ತು ಅಲಸಂದಿ ಕಾಳು ಒಂದು ಮುಕ್ಕಾಲು ಕೆ ಜಿ ಅಷ್ಟಿದೆ. ಸೊ ಎಲ್ಲ ಸುಲಿದ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ನಾನು ಲಂಚ್ ಬಾಕ್ಸಿಗೂ ಮಾಡೋದ್ರಿಂದ ಸೊ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ, ಬೇಗ ಆಗಿಬಿಡುತ್ತೆ ಅಂದ್ಬಿಟ್ಟು. ಅದು ಸುಲಿದ್ಬಿಟ್ಟು ನೈಟೇ ಸುಲಿದಿಟ್ಕೊಂಡಿದ್ದೆ, ಸುಲಿದ್ಬಿಟ್ಟು ನೀರು ಹಾಕಿ ಇಟ್ಟಿದ್ದೆ. ಈಗ ಕುಕ್ಕರಿಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ, ಶೇಂಗಾ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಒಗ್ಗರಣೆಗೆ ಏನೆಲ್ಲ ಬೇಕೋ ಅದನ್ನ ಹಾಕೋ ಹಾಕೋ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಸಾಸಿವೆ ಜೀರಿಗೆ ಚ ಚಟಪಟ ಸಿಡ್ದಾದ್ಮೇಲೆ ಹಸಿಮೆಣ್ಸಿನ್ಕಾಯಿ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಈರುಳ್ಳಿ ಹಸಿ ವಾಸನೆ ಹೋಗೋವರೆಗೂ. ಆನಂತರ ಸ್ವಲ್ಪ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆದ ತಕ್ಷಣ ನಾನಿಲ್ಲಿ ಕ ಹಸಿ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಚಿಕ್ಕದಾಗಿ ಹೆಚ್ಚಿಟ್ಟಿರ್ತಕ್ಕಂಥ ಒಂದು ಟೊಮೊಟೊನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಕುಕ್ಕರಲ್ಲಿ ಮಾಡೋದ್ರಿಂದ ಟೊಮೊಟೊ ಏನು ಫುಲ್ ಬೆಂದು ಬೇಯಬೇಕು ಅಂತ ಏನಿಲ್ಲ, ಸೊ ಮೀಡಿಯಮ್ಮಾಗಿ ಬೆಂದ್ಕೊಂಡ್ರೆ ಸಾಕಾಗುತ್ತೆ. ಹಾಗಾಗಿ ನಾನು ಇಲ್ಲೊಂದು ಚೂರು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಬೇಗ ಟೊಮೊಟೊ ಮೆತ್ತಗಾಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಇಷ್ಟಾದರೆ ಸಾಕು. ಈಗ ನಾನು ಕಾಳನ್ನು ಏನು ನೀರಲ್ಲಿ ಹಾಕಿಟ್ಟಿದ್ನಲ್ವ, ಸೊ ಸುಲಿದ್ಬಿಟ್ಟು ಫ್ರಿಜ್ಜಲ್ಲಿ ಹಾಗೆ ಇಟ್ಟಿದ್ದೆ. ತಿರ್ಗಾ ದಿನ ಬೆಳಗ್ಗೆ ನಾನು ಅದನ್ನು ನೀರು ಹಾಕ್ಬಿಟ್ಟು ಸ್ವಲ್ಪ ವಾಶ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಕೂಡ ತುಂಬ ಚೆನ್ನಾಗಾಗುತ್ತೆ ಹಾಗಾಗಿ. ಬಟ್ ನಾನಿಲ್ಲಿ ರೊಟ್ಟಿನೇ ಬಾಕ್ಸಿಗೆ ಮಾಡೋದ್ರಿಂದ ನಮ್ಮ ಹಸ್ಬೆಂಡ್ ಬಾಕ್ಸಿಗೆ ನಾನು ಅಲ್ಲಿ ಕಾಳು ಪಲ್ಯನೇ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕಾಳನ್ನು ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ನೀರು ನೀರಿಲ್ದೇ ಹಾಕ್ಕೊಳ್ಬೇಕು. ಆನಂತರ ನಾವು ನೀರನ್ನು ಸೇರಿಸ್ಕೊಳ್ಳೋದ್ರಿಂದ ನೀಟಾಗಿ ಹಾಕ್ ವಾಶ್ ಮಾಡಿರೋಂಥ ಕಾಳನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣನ ಹಾಕ್ಬಿಟ್ಟು, ಹಾಗೆಯೇ ಒಂದು ಎರಡು ಸ್ಪೂನಷ್ಟು ಮನೇಲೇ ಮಾಡಿದ್ದೆ ನಾನು ಇದನ್ನು ಸಾಂಬಾರು ಪೌಡ್ರು. ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ, ಸಾಂಬಾರು ಪೌಡ್ರು ಮಾಡಿರೋದು. ನಾನು ಇದನ್ನು ಪಲ್ಯಕ್ಕೂ ಯೂಸ್ ಮಾಡ್ತೀನಿ, ಹಾಗಾಗಿ ಸಾಂಬಾರಿಗೂ ಯೂಸ್ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪೌಡ್ರು ಹಾಕ್ಕೊಂಡಿದ್ದೀನಿ. ನೀವು ಎಮ್ ಟಿ ಆರ್ ಆದರೂ ಯೂಸ್ ಮಾಡ್ಬೋದು, ಬೇರೆ ಯಾವುದಾದ್ರೂ ಸಾಂಬಾರು ಪೌಡ್ರ್ ಇದ್ರೂ ಯೂಸ್ ಮಾಡ್ಬೋದು. ಬಟ್ ಈ ರೀತಿ ಮನೆ ಮಾಡಿರೋ ಸಾಂಬಾರು ಪೌಡ್ರನ್ನೇ ನಾವು ಪಲ್ಯಗಳಿಗೆ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ನಾರ್ಮಲ್ ಸಾಂಬಾರು ಪೌಡ್ರು ಹಾಕ್ತೀರಂದರೆ ಸ್ವಲ್ಪ ಕೊತ್ತಂಬರಿ ಕಾಳು ಪೌಡ್ರನ್ನು ಮಾಡಿಬಿಟ್ಟು ಹಾಕ್ಬೋದು ಪಲ್ಯಗಳಿಗೆ, ಹಸಿ ಕಾಳು ಪಲ್ಯಕ್ಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಆಲ್ರೆಡಿ ಒಗ್ಗರಣೆ ಮಾಡಬೇಕಾದ್ರೆ ಟೊಮೊಟೊ ಬೇಯಲಿ ಅಂತ ಸ್ವಲ್ಪ ಉಪ್ಪು ಹಾಕಿದ್ವಲ್ವ, ಸೊ ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಆನಂತರ ಒಂದು ಅರ್ಧ ಲೋಟದಷ್ಟು ನಾನು ನೀರನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಒಂಚೂರು ಮುಳುಗಬೇಕು, ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಗೊಜ್ಜು ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಬೋದು. ಇಲ್ಲಿ ನಾನು ಲಂಚ್ ಬಾಕ್ಸಿಗೆ ಮಾಡೋದ್ರಿಂದ ಸೊ ನನ್ನ ಮಗಳಿಗೂ ಇವತ್ತು ಚಪಾತಿ ಇದನ್ನು ಕಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ವಿಜಲ್ ಕೂಗ್ಸಿದ್ರೆ ಮುಗ್ದೋಯ್ತು. ಸೊ ನೋಡಿ ಪಲ್ಯ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿದ್ರಲ್ಲ, ಸಖತ್ ಟೇಸ್ಟಿಯಾಗಿತ್ತು. ಸೊ ನೀವು ಇದೇ ಥರ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಪಾತ್ರೆಯಲ್ಲಿಟ್ಟು ಮಾಡ್ಬೋದು, ಬಟ್ ಟೈಮ್ ತೊಗೊಳ್ಬಿಡ ಟೈಮ್ ತೊಗೊಳುತ್ತೆ. ಬೆಳಗ್ಗೆ ಮಾರ್ನಿಂಗ್ ಅರ್ಜೆಂಟ್ ಅರ್ಜೆಂಟ್ ಇರುತ್ತಲ್ವ ಎಲ್ಲ, ಹೆಮ ಎಷ್ಟು ಅರ್ಜೆನ್ಸಿ ಅಂದರೆ ಹಂಗೆ ಅದು ಬೇಯಿಸ್ಕೊಳ್ತಾ ಕೂಡೋಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ನಾನು ಈ ಥರ ಪಲ್ಯಗಳನ್ನು ಕ್ವಿಕ್ಕಾಗಿ ಕುಕ್ಕರಲ್ಲೇ ಮಾಡ್ಕೊಂಡು ಬಿಡ್ತೀನಿ. ಸೊ ಮೇಯ್ನ್ ಅಂದರೆ ಹಸಿಕಾಳು ಪಲ್ಯಕ್ಕೆ ಗುರಳ್ಳು ಪುಡಿ ಬೇಕು, ಹುಚ್ಚೆಳ್ಳು ಪುಡಿ ಅಂತ ಕರಿತೀವಲ್ವ, ಸೊ ಅದು ಸೊ ಅದನ್ನ ಒಂದು ಸ್ಪೂನಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿದರೆ ಪಲ್ಯ ಮುಗ್ದೋಯ್ತು. ಈಗ rotti ಮಾಡೋಕ್ಕೆ ನಾನಿಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಕುದ್ದಾದಮೇಲೆ ಒಂದು ಲೋಟದಷ್ಟು ಫಸ್ಟು ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಅರ್ಧ ಲೋಟದಷ್ಟು ಹಿಟ್ಟನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಜಿಗಿ ಮಾಡ್ಕೊಳ್ಳೋದು ಅಂತಾರೆ ಇದಕ್ಕೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಂಡ್ರೆ ಜೋಳದ rotti ಮಾಡಲಿಕ್ಕೆ ರೆಡಿ ಆಗುತ್ತೆ. ನನ್ನ ಮಗಳಿಗೆ ಚಪಾತಿ ಮಾಡಿ ಕಳಿಸಿದ್ದೆ. ಸೊ ನಾನು ನನ್ನ ಹಸ್ಬೆಂಡು ಜೋಳದ rotti ಮಾಡ್ಕೊಂಡ್ವಿ. ಹಸ್ಬೆಂಡಿಗೆ ಒಂದು ಜೋಳದ ರೊಟ್ಟಿನೂ ನಾನು ಲಂಚ್ ಬಾಕ್ಸಿಗೆ ಹಾಕಿ ಕಳಿಸಿದ್ದೆ. ಆನಂತರ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಮೇನ್ ಜೋಳದ rotti ಚೆನ್ನಾಗಿ ಬರಬೇಕು ಅಂತಂದರೆ ಈ ರೀತಿ ಜಿಗಿ ಮಾಡ್ಕೊಳ್ಳೋದು ಪ್ಲಸ್ ಈ ರೀತಿ ನಾದ್ಕೊಳ್ಳೋದು, ಇದು ಮೇನ್. ಕಲ್ತ್ಬಿಟ್ವಿ ಅಂದರೆ rotti ನೀವು ಹೆಂಗಾದರೂ ಮಾಡಿ ಹೇಗಾದರೂ ಉದ್ದಿ ಹರಿಯೋದಿಲ್ಲ. ಸೊ ನೋಡ್ತಿದ್ದೀರಲ್ವ, ಸೊ ಹಿಟ್ಟೆಲ್ಲ ಹಿಂಗೆ ಹಿಂಗೆ ಕೆಳಗೆ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ಎರಡು ಲೋಟ ನೀರನ್ನು ಇಟ್ಟಿದ್ದೆ ನಾನು. ಸೊ ಅದು ಬಿಸಿ ಆಗಲಿಕ್ಕೆ ಎರಡು ಲೋಟ ನೀರು ಕುದ್ದಾದಮೇಲೆ ಒಂದು ಅರ್ಧ ಲೋಟ ಹಿಟ್ಟನ್ನು ಹಾಕಿದ್ದೆ. ನೆಕ್ಸ್ಟ್ ಇನ್ನೊಂದು ಅರ್ಧ ದಷ್ಟು ಅಥವಾ ಇನ್ನೊಂದು ಲೋಟನೇ ಅಂದ್ಕೊಳ್ಳಿ, ಒಂದು ಮೂರು ಲೋಟದಷ್ಟು ಹಿಟ್ಟನ್ನು ಹಾಕಿಬಿಟ್ಟು ನಾನಿಲ್ಲಿ ಚೆನ್ನಾಗಿ ಟೋಟಲಿ ಎರಡು ಲೋಟ ನೀರು ಮೂರು ಲೋಟ ಹಿಟ್ಟಾಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ಚೆನ್ನಾಗಿ ನಾದ್ಕೊಂಡಾಗಲೇ rotti ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ನಾದಬೇಕು. ಸೊ ಈ ತ ಈ ಥರ ನಾದಲಿಕ್ಕೆ ನಾವು ಪ್ಲೇಟಲ್ಲಾಗಲಿ ಅಥವಾ ಯಾವುದಾದ್ರೂ ಒಂದು ಬಾಣಲೆಲಾದರೆ ಈ ಥರ ನಾದಕ್ಕೆ ಹೋಗ್ತೀವಿ ಅಂದರೆ ಬರೋದಿಲ್ಲ ಅದು. ಈ ರೀತಿ ಕಲ್ಲು ಮೇಲೇ ಹಾಕಬೇಕು, ಹಾಗಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ವಾಶ್ ಮಾಡಿಟ್ಕೊಂಡು ಕಲ್ಲು ಮೇಲೆ ಈ ಥರ ಹಾಕ್ಕೊಂಡು ನಾದ್ಕೊಂಡ್ರೆ ಏನು ತೊಂದರೆ ಇರೋಲ್ಲ. ನೋಡಿ, ಇಷ್ಟು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾ ಈ ರೀತಿ ನಾದೋದ್ರಿಂದನೇ rotti ತುಂಬ ಎಷ್ಟೇ ತೆಳುವಾಗಿ ಮಾಡಿದರೂ ನೀವು ಹರಿಯೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಬೆಳಗ್ಗೆ ಅರ್ಜೆನ್ಸಿ ಇರೋದ್ರಿಂದ ಸೊ ನನ್ನ ಮಗಳಿಗೆ ಆಲ್ರೆಡಿ ಬಾಕ್ಸ್ ಮಾಡಿ ಅವಳನ್ನ ಕರ್ಕೊಂಡು ಹೋಗಿ ಬಿಟ್ಟು ಬಂದರು ನಮ್ಮ ಮನೆಯವರು. ಸೊ ಈಗ ನಮ್ಮ ಮನೆಯವ್ರ ಲಂಚ್ ಬಾಕ್ಸಿಗೆ ಹಾಗೆ ಅವ್ರ ಟಿಫನ್ಗೆ rotti ಮಾಡ್ತಾಯಿದ್ದೀನಿ ಮತ್ತು ನಾನು. ಈ ರೀತಿ ಹೆಲ್ತಿಯಾಗಿ ಮನೆಗೆ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಾಳು ಪಲ್ಯ ಆ ಥರ ವಾರಕ್ಕೊಂದು ಎರಡು ಮೂರು ಸಲ ನಾನು rotti ಮಾಡೇ ಮಾಡ್ತೀನಿ. ಈ ಹಿಟ್ಟು ಬೆಂಗಳೂರಲ್ಲೆಲ್ಲೂ ಅಷ್ಟು ಚೆನ್ನಾಗಿ ಸಿಗೋದಿಲ್ಲ. ಸೊ ಒಂದು ಕಡೆ ಈ ಸಲ ಸಿಕ್ಕಿತ್ತು ನಮಗೆ, ಊರಿಗೆ ಹೋದಾಗ ತಗೊಂಬರ್ತಿದ್ವಿ. ಬಟ್ ತುಂಬ ದಿನ ಆಯಿತು ನಾವು ನಮ್ಮ ಊರಿಗೆ ಹೋಗ್ದೇನೆ. ಸೊ ಹಾಗಾಗಿ ಇಲ್ಲೇ ಬೆಂಗಳೂರಲ್ಲಿ ಒಂದು ಆರ್ಗ್ಯಾನಿಕ್ ಶಾಪಿಂದ ತೊಗೊಂಡು ಬಂದಿದ್ದು. ತುಂಬ ಚೆನ್ನಾಗಿದೆ ಹಿಟ್ಟು ಮಾತ್ರ. ಸೊ ಈ ರೀತಿ ಸ್ವಲ್ಪ ಸೈಜಷ್ಟು ಒಂದು ತೊಗೊಂಡ್ಬಿಟ್ಟು ಚೆನ್ನಾಗಿ ರೊಟ್ಟಿನ ತಟ್ತಾ ಬರಬೇಕು. ಸೊ ಬೆಳಗ್ಗೆ ನನಗೆ ಮಾರ್ನಿಂಗ್ ಟೈಮ್ ಇಲ್ಲ ಅಂದಿದ್ದಕ್ಕೆ ನಾನು ಚಪಾತಿ ಉದ್ದೋದ್ರಲ್ಲೇ ಚೆನ್ನಾಗಿ ಉದ್ಕೊಂಡೆ. ಸೊ ಹಾಗಾಗಿ ನಾವು ಯಾವ ರೀತಿ ನಾದ್ಕೊಳ್ತೀವಿ ಅನ್ನೋದ್ರ ಮೇಲೆ rotti ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಯಾವ ಎಷ್ಟು ಉದ್ದಿದ್ರೂ ಅದು ಫಸ್ಟು ಇದು ಏನು ಉದ್ತಾ ಇದ್ವಲ್ವ, ಸೊ ಹಾಗಾಗಿ ಒಂಚೂರು ಸೈಡ್ಸೆಲ್ಲ ಇದು ಆಯಿತು. ಬಟ್ ಆದರೂ ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ನಾವು ನಾದ್ಕೊತೀವಲ್ವ ಅಷ್ಟು ಚೆನ್ನಾಗಿ rotti ಬರುತ್ತೆ. ಈ ರೀತಿ ಚಪಾತಿ ಉದ್ದೋದ್ರಲ್ಲೇ ನಾವು ಬೇಗ ಬೇಗ ಉದ್ಕೊಂಬಿಡ್ಬೋದು. ಮಾರ್ನಿಂಗ್ ನನ್ನ ಮಗಳು ಸೆವೆನ್ ಫಿಫ್ಟಿಗೆ ಆಲ್ರೆಡಿ ಸ್ಕೂಲ್ ಬಸ್ ಬರುತ್ತೆ. ಸೊ ಅವಳು ಅವಳಿಗೂ ಬಾಕ್ಸ್ ಮಾಡಿ ಕಳಿಸ್ಬೇಕು, ತಿನ್ಸಿ ಕಳಿಸ್ಬೇಕು. ಈಗ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ. ಸೊ ನೆಕ್ಸ್ಟು ನಮ್ಮ ಹಸ್ಬೆಂಡು ಏಯ್ಟ್ ತರ್ಟಿಯಿಂದ ನೈನ್ ತರ್ಟಿ ಟೈಮಿಂಗ್ಸಲ್ಲೇ ಬಿಡ್ತಾರೆ. ಸೊ ಹಾಗಾಗಿ ನಾವು ನನ್ನ ಮಗಳು ಹೋದ್ಮೇಲೆ ನಿಧಾನಕ್ಕೆ ಅವ್ರಿಗೂ ಟಿಫನು ಮತ್ತು ಲಂಚ್ ಬಾಕ್ಸನ್ನು ಪ್ರಿಪೇರ್ ಮಾಡ್ತೀನಿ. ಸೊ ಈ ರೀತಿ ನೀಟಾಗಿ rotti ತಟ್ಕೊಂಡ್ರೆ ಸೊ ತುಂಬ ಟೇಸ್ಟಿಯಾಗಿರ್ತಕ್ಕಂಥ rotti ತಯಾರಾಗುತ್ತೆ. ಎಲ್ಲ ಸೈಡ್ಸೆಲ್ಲ ನೀಟಾಗಿ ತಟ್ಕೋಬೇಕು. ನೋಡಿ, ನಾದೋದ್ರಿಂದ ನಾದ್ಕೊಳ್ಳೋದ್ರಿಂದ ನಾವು ಹೇಗೆ ಉದ್ದಿದ್ರೂ ಬಿರುಕು ಬಿಡಲ್ಲ rotti. ನಾವು ಬರೀ ಚೆನ್ನಾಗಿ ಜಿಗ್ಟು ಹಾಕೊಳ್ಳೋದನ್ನೇ ಅಥವಾ ಜಿಗಿ ಹಾಕೊಳ್ಳೋದನ್ನೇ ನಾವು rotti ಮಾಡ್ತಾ ಹೋದರೆ ಹರಿದೋಗ್ಬಿಡುತ್ತೆ. ನೀವು ಹೇಗೆ ಬೇಕಾದರೂ ಹಾಗೆ ಉದ್ಕೋಬೋದು. ಈ ರೀತಿ ನಾವು ಚೆನ್ನಾಗಿ ಜಿಗಿ ಮಾಡಿಕೊಂಡು ಅದನ್ನು ನಾದ್ಕೊಂಡ್ರೆ ಸೊ ಈ ರೀತಿ ತಟ್ಕೊಂಡಾದ್ಮೇಲೆ ಅದನ್ನ ನಾನು ಕಾದಿರೋ ಹಂಚಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ನೀರನ್ನು ಹಚ್ಚಿ ಈ ರೀತಿ ನೀರನ್ನು ಹಚ್ಚಬೇಕು. ಹಾಗಿದ್ರೆ ಮಾತ್ರ ಅದು rotti ಡ್ರೈ ಅನಿಸೋದಿಲ್ಲ. ಸೊ ಚೆನ್ನಾಗಿ ನೀರನ್ನು ಒರೆಸ್ಬಿಟ್ಟು ರೊಟ್ಟಿಗೆ ಬೇಯಿಸ್ಕೊಂಡ್ರೆ rotti ತಯಾರಾಗುತ್ತೆ.
ಮಾರ್ನಿಂಗ್ ಈ ರೀತಿ ಜೋಳದ ರೊಟ್ಟಿ, ಹಾಗೆ ರಾಗಿ ರೊಟ್ಟಿ, ಚಪಾತಿ, ದಿನ ಚಪಾತಿ ಅಥವಾ ಯಾವಾಗಲೂ ಚಪಾತಿ ಮಾಡೋದಕ್ಕಿಂತ ಲಂಚ್ ಬಾಕ್ಸಿಗೆ ಈ ಥರ ಮಾಡಿದರೆ ನಮಗೂ ಹೆಲ್ತಿಗೆ ಒಳ್ಳೇದಲ್ವ. ಸೊ ಹಾಗಾಗಿ ಸ್ವಲ್ಪ ಅರಿಬರಿ ಅನಿಸುತ್ತೆ, ಬಟ್ ಮಾರ್ನಿಂಗ್ ಈ ರೊಟ್ಟಿ ತಿಂದರೆ ಚೆನ್ನಾಗಿರ್ತಾರಲ್ವ. ಸೊ ಹಾಗಾಗಿ ನಾನು ಜಾಸ್ತಿ ವಾರಕ್ಕೊಂದು ಟೂ ಟೈಮ್ಸು ರೊಟ್ಟಿನೂ ಮಾಡ್ತೀನಿ, ಟೂ ತ್ರೀ ಟೈಮ್ಸು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಈ ರೀತಿ ಚೆನ್ನಾಗಿ ಸೈಡ್ಸ್ ಎಲ್ಲ ಬೇಯಿಸ್ಕೊಂಡ್ರೆ ರೊಟ್ಟಿ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹಸಿ ಹಸಿ ಹಾಗೇ ಇರುತ್ತೆ. ನಾನೊಂದು ಹತ್ತು ರೊಟ್ಟಿ ಮಾಡಿದ್ದೆ ಮಾರ್ನಿಂಗೇ. ಈ ರೀತಿ ಸೈಡ್ಸ್ ಎಲ್ಲ ನೀಟಾಗಿ ಬೇಯಿಸ್ಕೋಬೇಕು, ಆಗಲೇ ರೊಟ್ಟಿ ಚೆನ್ನಾಗಿ ಬರೋದು. ನನ್ನ ಮಗಳು ಬಾಕ್ಸಿಗೆ ಇದು ಮೆತ್ತಗಿರುತ್ತೆ, ಬಟ್ ಅವಳು ಯಾಕೋ ಇಷ್ಟಪಡಲ್ಲ. ಸೊ ಹಾಗಾಗಿ ನಾನು ಚಪಾತಿನೇ ಮಾಡಿ ಕಳಿಸಿದ್ದೆ ಅವಳಿಗೆ. ಇದು ನಮ್ಮ ಮನೆಯವ್ರ ಲಂಚ್ ಬಾಕ್ಸು ಮತ್ತು ಟಿಫನ್, ನಮಗೂ ಟಿಫನ್ ಆಗಿಬಿಡುತ್ತೆ ಅಂದ್ಬಿಟ್ಟು ಆಮೇಲೆ ರೊಟ್ಟಿ ಮಾಡಿದ್ದು. ಚೆನ್ನಾಗಿ ಸೈಡ್ಸ್ ಎಲ್ಲ ಬೇಯಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಸೈಡ್ಸ್ ಎಲ್ಲ ಬೇಯಿಸ್ಕೊಂಡಾದ್ಮೇಲೆ ಸೊ ಚೆನ್ನಾಗಾಗಿದೆ ಅಲ್ವಾ. ಸೊ ಈ ರೀತಿ ಬೇಯಿಸ್ಕೋಬೇಕಷ್ಟೇ, ರೊಟ್ಟಿ ಮುಗ್ದೋಗುತ್ತೆ. ಸಿಂಪಲ್ಲಾಗಿ ಮಾಡ್ಬೋದು, ಹೆಲ್ತಿಯಾಗಿರುತ್ತೆ ಮನೆಯಲ್ಲೇ ನಾವು ಮಾಡಿಕೊಂಡ್ರೆ. ಅದರಲ್ಲೂ ಈ ಹಸಿ ಕಾಳು ಥರ ಪಲ್ಯಕ್ಕೆ ರೊಟ್ಟಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ರೊಟ್ಟಿ ಹಾಗೆ ಹಸಿ ತೊಗರಿಕಾಳು ಮತ್ತು ಅಲಸಂದಿ ಕಾಳು ಎರಡನ್ನೂ ಮಿಕ್ಸ್ ಮಾಡಿರ್ತಕ್ಕಂಥ ಪಲ್ಯ ರೆಡಿಯಾಗಿದೆ. ಸೊ ತುಂಬ ಟೇಸ್ಟಿಯಾಗಿತ್ತು. ಒಂದು ಸಲ ನೀವು ಟ್ರೈ ಮಾಡಿ. ಬೆಳಗ್ಗೆ ನಾವು ಟಿಫನ್ಗೆ ಈ ರೀತಿ ಹೆಲ್ತಿಯಾಗಿರೋದು ತಿಂದ್ಕೊಂಡ್ರೆ ಡಯಟ್ ಅಂತ ಯಾವ್ದು ನಾವು ಹೇಳ್ತೀವಲ್ವ, ಸೊ ಅದಕ್ಕೂ ಹೆಲ್ಪ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ವಾ ಇವತ್ತಿನ ಬ್ರೇಕ್ಫಾಸ್ಟ್ recipiನ. So thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. So thank you so much for watching.